Wow, what a beautiful song! ನಿಜ ಹೇಳ್ತೇನೆ, ಈ ಸಾಂಗ್ ಮಾತ್ರ ಸಖತ್ ಕಿಕ್ ಕೊಡ್ತಿದೆ. ಕಿಚ್ಚ ಫ್ಯಾನ್ಸ್ ಅಂತೂ ಪಾರ್ಟಿ ಮಾಡ್ತಾರೆ ನೋಡಿ. ಸೂಪರ್ ಕಿಚ್ಚ ಬಾಸ್, ಡ್ಯಾನ್ಸ್ ಬರಲ್ಲ ಅಂದ್ಬಿಟ್ಟು ಈ ರೇಂಜ್ಗೆ ಪರ್ಫಾರ್ಮೆನ್ಸ್ ಕೊಟ್ಟಿದ್ದೀರಾ. ಈ ಸರ್ತಿ ಥಿಯೇಟರ್ ಬ್ಲಾಸ್ಟ್ ಆಗೋದಂತೂ ಗ್ಯಾರಂಟಿ. ಡೈರೆಕ್ಟರ್ ವಿಜಯ್ ಕಾರ್ತಿಕೇಯ ಅವರ ಥಿಂಕಿಂಗ್ ಲೆವೆಲೇ ಬೇರೆ ಅನ್ಸುತ್ತೆ. ಎಷ್ಟು ದಿನ ನೋಡಿರದ ಕಿಚ್ಚ ಸುದೀಪ್ ಅವರನ್ನ ಈ ಎರಡು ಸಿನಿಮಾಗಳಲ್ಲಿ ತೋರಿಸಿದ್ದಾರೆ ವಿಜಯ್ ಅವರು. ಮಾರ್ಕ್ ಸಿನಿಮಾದ ಸೈಕೋ ಸೈತಾನ್ ಅನ್ನೋ ಒಂದು ಸಖತ್ ಮಾಸ್ ಆಗಿರೋ ಸಾಂಗ್ ರಿಲೀಸ್ ಆಗಿದೆ. ಕಿಚ್ಚ ಸುದೀಪ್ ಅವರು ತಪಾಂಗುಚಿ ಸ್ಟೆಪ್ ಹಾಕಿದ್ದಾರೆ. ಕಿಚ್ಚನ ಹುಕ್ ಸ್ಟೆಪ್ ಮಾತ್ರ ಎಲ್ಲಾ ಕಡೆ ವೈರಲ್ ಆಗುತ್ತೆ. ಇನ್ನು ಅಜನೀಶ್ ಲೋಕನಾಥ್ ಅವರ ಮ್ಯೂಸಿಕ್, ಶೇಖರ್ ಚಂದ್ರ ಡಿಒಪಿ ಸೂಪರ್ ಅಂತಾನೆ ಹೇಳ್ಬೋದು. ಮೋಸ್ಟ್ ಇಂಪಾರ್ಟೆಂಟ್, ಲಿರಿಕ್ಸ್ ಬರೆದಿರೋದು ನಮ್ಮ ಕನ್ನಡ ಚಿತ್ರರಂಗದ bundle of talents, B R B ನಿರ್ದೇಶಕ, ಕಿಚ್ಚನ ಫೇವರೇಟ್ ಡೈರೆಕ್ಟರ್ ಅನೂಪ್ ಭಂಡಾರಿ ಅವರು. ಈ ಹಿಂದೆ ಮ್ಯಾಕ್ಸ್ ಸಿನಿಮಾದ ಹಾಡುಗಳನ್ನ ಕೂಡ ಬರೆದಿದ್ರು. ಇದೀಗ ಮಾರ್ಕ್ಗೆ ಒಂದು ಅಬ್ಬರದ ಸಾಹಿತ್ಯವನ್ನ ಬರೆದು ಮತ್ತೊಮ್ಮೆ ಸೈ ಎನಿಸಿಕೊಂಡಿದ್ದಾರೆ ಅನೂಪ್ ಭಂಡಾರಿ. ಬರ್ದಿಟ್ಕೊಳ್ಳಿ, ಈ ಸಾಂಗ್ ಮಾತ್ರ ಸಿಕ್ಕಾಪಟ್ಟೆ ಕ್ಲಿಕ್ ಆಗುತ್ತೆ. ಇನ್ನು ಮಾರ್ಕ್ ಸಿನಿಮಾವನ್ನ ಸತ್ಯಜ್ಯೋತಿ ಹಾಗೂ ಕಿಚ್ಚ ಕ್ರಿಯೇಷನ್ಸ್ ಬ್ಯಾನರ್ ನಲ್ಲಿ ಪ್ರೊಡ್ಯೂಸ್ ಮಾಡ್ತಿದ್ದಾರೆ. ಪ್ಯಾನ್ ಇಂಡಿಯಾವಾಗಿ ಡಿಸೆಂಬರ್ ಇಪ್ಪತ್ತೈದಕ್ಕೆ ನಿಮ್ಮ ಮುಂದೆ ಬರ್ತಿದ್ದಾನೆ ಅಜಯ್ ಮಾರ್ಕಂಡೆ. ಒಟ್ನಲ್ಲಿ ಅಭಿಮಾನಿಗಳಿಗೆ ಕಿಕ್ ಕೊಡುವಂತಹ ಒಂದು ಭರ್ಜರಿ ಸಾಂಗ್ ರಿಲೀಸ್ ಆಗಿದೆ ಅಂತಾನೆ ಹೇಳ್ಬೋದು. ಇನ್ಮುಂದೆ ಸೆಲೆಬ್ರೇಷನ್ ಜೋರಾಗಿರುತ್ತೆ. ಎಸ್, ಇದಿಷ್ಟು ಇವತ್ತಿನ ಟಾಪಿಕ್. ಮಾರ್ಕ್ ಸಿನಿಮಾ ಬಗ್ಗೆ ಇನ್ನಷ್ಟು ಅಪ್ಡೇಟ್ಸ್ ಬರ್ತಾನೆ ಇರುತ್ತೆ. ಚಾನಲ್ ಫಾಲೋ ಮಾಡಿ ಗೈಸ್.